Hello fams, welcome back to ಏನು ಮಗ, welcome back to. So guys, welcome back to Roja Achar vlog. Guys, ನಾವು ಇವತ್ತು ನಮ್ಮ ಮನೆ ದೇವರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಸ್, ಈ ನಮ್ಮ ಮಗಳು ಡಾಕ್ಟರ್ ಆಗಿದ್ದಾಳೆ, ಇವಾಗ ಡಾಕ್ಟರ್ ಆಗಿದ್ದಾಳೆ. ತಾಕ್ಷ್ಮಿ ಡಾಕ್ಟರ್, ತಾಕ್ಷ್ಮಿ ಡಾಕ್ಟರ್, ಹೇಳಿ ಏನಾಯ್ತು ಅನು, ಹೇಳು. ಡಾಕ್ಟರ್ ನನಗೆ ಇಲ್ಲಿ ಇಂಜೆಕ್ಷನ್ ಕೊಡ್ರಿ ಡಾಕ್ಟರ್, ಇಂಜೆಕ್ಷನ್ ಕೊಡ್ರಿ ಡಾಕ್ಟರ್. ಸೊ ನಾನು, ನನ್ನ ಹಸ್ಬೆಂಡ್ ಆ್ಯಂಡ್ ನನ್ನ ಮಗಳು, ನಾವು ಮೂರು ಜನ ಹೊರಟಿರೋದು. ಸೊ ಇವತ್ತು ಧರ್ಮಸ್ಥಳಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು, ನಾಳೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತೀವಿ. ಸೊ ಬನ್ನಿ, ಹೇಗಿರತ್ತೆ ಜರ್ನಿ ಆ್ಯಂಡ್ ದರ್ಶನ ಹೇಗಾಗತ್ತೆ, ಚೆನ್ನಾಗಾದರೆ ಸಾಕು ದರ್ಶನ. ಸೊ ಬನ್ನಿ ಗೈಸ್, ನಮ್ಮ ಜೊತೆ ಧರ್ಮಸ್ಥಳಕ್ಕೆ ಹೋಗುವ.
ಸೊ ನಾವು ಹೊರಟಾಗ 12 ಗಂಟೆ ಆಗಿತ್ತು. ಸೊ ಆಗುಂಬೆ ಇಳ್ದಿದ ತಕ್ಷಣವೇ ಅಲ್ಲೇ ಸೀತಾ ನದಿ ಹೋಟೆಲಲ್ಲಿ ಹೋಗಿ ಊಟ ಮಾಡ್ಕೊಂಡು ಹೊರಟ್ವಿ.
ಗೈಸ್, ನಮ್ದು ಊಟ ಆಗಿ ನಾವು ಹೊರಡ್ತಾ ಇದೀವಿ.
ಸೊ ಗೈಸ್, ನಾವು ಊಟ ಮಾಡ್ಕೊಂಡು ಹೊರಟ್ವಿ. ಸೊ ಇಲ್ಲೇ ಸೋಮೇಶ್ವರದಲ್ಲಿ ಸೀತಾ ನದಿ ಅಂತ ಹೋಟೆಲ್ ಇದೆ. ಸೊ ಅಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವಾಗ ಟೈಮು 2, 2:30 ಆಗಿದೆ. ಸೊ ಇನ್ನೇನು 90 ಕಿಲೋಮೀಟರ್ಸಾ? 90 ಕಿಲೋಮೀಟರ್ಸ್ ಇದೆ. ಸೊ ಸಂಜೆ ಹೋಗೋದು, ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ನೋಡ್ಕೊಂಡು, ದರ್ಶನ ಇವತ್ತು ಮಾಡೋದಾ ನಾಳೆ ಮಾಡೋದಾ, ಸೊ ಏನಾಗುತ್ತೆ ನೋಡುವ ಬನ್ನಿ. ನಾವಿವಾಗ ಬೆಳ್ತಂಗಡಿ ಸ್ವಲ್ಪ ಹತ್ರ ಇದೆ ಅಲ್ಲ ನೀ? ಬೆಳ್ತಂಗಡಿ ಇನ್ನು ಒಂದು 15 ಕಿಲೋಮೀಟರ್ ಇದೆ ಅನ್ಸುತ್ತೆ. ಸೊ ಇಲ್ಲೇ ಸ್ವಲ್ಪ ಹಣ್ಣೆಲ್ಲ ತಿನ್ಕೊಂಡು ಹೋಗೋಣ ಅಂತ ನಿಲ್ಸಿದೀವಿ. ತುಂಬ ಅಂದರೆ ತುಂಬ ತರಲೆ ಶಕ್ಕಿಗೆ, ತುಂಬ ತೀಟ್ಲೆ ಅಂದರೆ ತೀಟ್ಲೆ ಮಾಡ್ತಾ ಇದ್ದಾಳೆ ತುಂಬ. ನೋಡ ಇಲ್ಲಿ, ಓಯ್, ಯಾರದು ಆ ಕಡೆ ನೋಡ್ತಾ ಇರೋದು? ಯಾರದು? ಕೋಕ್ ತಕ್ಷಮ್ಮ, ತಕ್ಷಮಿ, ತಕ್ಷಮಿ. ಎಲ್ಲಿಗೆ ಹೋಗೋಣ? ಎಲ್ಲಿಗೆ ಹೋಗುವ?
ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ಸೋಜುಗಾರ ಸೋಜುವ.
ಮಹಾದೇವ. ಸೊ ಫೈನಲಿ ನಾವು ರೀಚ್ ಆದಾಗ ಸಂಜೆ 5:30 ಆಗಿತ್ತು. ಸೊ ಜೋರು ಮಳೆ ಬರ್ತಾ ಇತ್ತು.
ಗೈಸ್, ನಾವು ರಜತಾದ್ರಿ ಅನ್ನೋ ಹೋಟೆಲ್ ಅಲ್ಲಿ ರೂಮನ್ನು ಬುಕ್ ಮಾಡಿದ್ವಿ. ಸೊ ಇವಾಗ ಬಂದಿದ್ದೀವಿ. ಜೋರು ಮಳೆ ಅಂದರೆ ಮಳೆ ಬರ್ತಾ ಇದೆ. ನಾವಿಲ್ಲ ಬೆಳ್ತಂಗಡಿಯಿಂದ ಬರ್ತಿದ್ದಂಗೆನೆ ಜೋರು ಮಳೆ ಸ್ಟಾರ್ಟ್ ಆಯಿತು. ಇವಾಗ ರೆಡಿಯಾಗಿ ಹೋಗಬೇಕು ದರ್ಶನ ಮಾಡೋಕ್ಕೆ. ಈ ಮಳೆ ಬೇರೆ ಜೋರು ಬರ್ತಾ ಇದೆ. ಬಟ್ ಏನು ಅಂತ ಅಂದರೆ ಸೆಕೆ ಆಗ್ತಾ ಇಲ್ಲ ಅಷ್ಟೇ. ಎಷ್ಟು ಸೆಕೆ ಅಂದರೆ ಸೆಕೆಯಲ್ಲಿ ಬಂದ್ವಿ. ಪಾಪ ಇಲ್ಲಿ ಬರ್ತಿದ್ದಂಗೆ ಸ್ವಲ್ಪ ತಂಪು ಅನ್ನಿಸ್ತು ಮಳೆ ಬರ್ತಿದ್ದಂಗೆನೆ. ಇವಾಗ ರೆಡಿಯಾಗಿ ಅಲ್ಲಿಗೆ ಹೋಗಿ ದರ್ಶನ ಮಾಡ್ಕೊಂಬರೋಣ. ಸೊ ಬನ್ನಿ, ರೆಡಿಯಾಗಿ ನಾನು ಸಿಗ್ತೀನಿ. ಸೊ ಗೈಸ್, ನಾವು ಫ್ರೆಶ್ ಅಪ್ ಆಗಿ ರೆಡಿಯಾಗಾಯಿತು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ದರ್ಶನ ಮಾಡೋಕ್ಕೆ. ನೋಡ್ರಿ ಎಷ್ಟು ಡಿಸ್ಟರ್ಬ್ ಮಾಡ್ತಾಳೆ ಅಂದರೆ ನಾನು ಯಾವಾಗ ಮಾತಾಡೋಕೆ ಸ್ಟಾರ್ಟ್ ಮಾಡ್ತೀನಿ ಅವಾಗಲೇ ಡಿಸ್ಟರ್ಬ್ ಮಾಡೋದು ಅವಳು. ಇವಾಗ ಒಂದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಅದು. ನಾನು ಯಾವಾಗ ಮಾತಾಡ್ತೀನಿ ಅಮ್ಮ ಅಂತಾಳೆ, ಇಲ್ಲಾಂದರೆ ಏನೇನೋ ಕಿರ್ಚೋದೆಲ್ಲ ಮಾಡ್ತಾಳೆ. ಸೊ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಬಾಣ ಅಣ್ಣ, ದೇವಸ್ಥಾನಕ್ಕೆ ಹೋಗ್ತಿದೀವಿ. ಚಿನ್ನಮ್ಮ, ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ ನೀವು? ಧರ್ಮಸ್ಥಳ ಮಂಜುನಾಥ ಸ್ವಾಮಿ. ಗೈಸ್, ನಾವು ಬಂದಾಗ ಜೋರ್ ಮಳೆ ಬಂದು ಎಷ್ಟು ತಂಪಾಗ್ತಾ ಇದೆ ಅಂದ್ರೆ ಸೆಕೆ ಇವಾಗ ಜಾಸ್ತಿ ಅಷ್ಟೊಂದೇನಿಲ್ಲ. ಸೊ ಸ್ವಲ್ಪ ಇವಾಗ ಲೈಟಾಗಿ ಜಿಬ್ಲು ಜಿಬ್ಲು ಬರ್ತಾ ಇದೆ ಮಳೆ. ಸೊ ವೆದರ್ ಕೂಲಾಗಿದೆ. ಇವಾಗ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಚೆನ್ನಾಗಿ ದರ್ಶನ ಆದ್ರೆ ಅಷ್ಟೇ ಸಾಕು. ಚಿನ್ನಮ್ಮ, ಯಾವ ಜಿಜ್ಜಿ ನೋಡಕ್ ಹೋಗ್ತಿದೀವಿ? ಧರ್ಮಸ್ಥಳ ಮಂಜುನಾಥ ಸ್ವಾಮಿ. ಹೇಳು, ಯಾವ ಜಿಜ್ಜಿ ಹೇಳು? ಶಿವ ಜಿಜ್ಜಿ.
ನಾವು ಹೋಗಿದ್ದು ವೀಕೆಂಡಲ್ಲಿ. ಸೊ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಅಷ್ಟೊಂದು ರಶ್ ಇರಲಿಲ್ಲ. ಸೊ ಮಳೆ ಬಂದಿದ್ದ ರೀಸನು ಏನೋ ಗೊತ್ತಿಲ್ಲ, ಅಷ್ಟು ರಶ್ ಇರಲಿಲ್ಲ. ನಾವಲ್ಲೇ ಹೊರಗೇನೆ ಪಾರ್ಕ್ ಮಾಡಿ ಸೊ ದೇವಸ್ಥಾನಕ್ಕೆ ಹೋದ್ವಿ. ನಾವು ಪ್ರತಿ ಸಲ ಬಂದಾಗ್ಲೂ ಸಂಜೆನೇ ದರ್ಶನ ಮಾಡ್ಕೊಂಡ್ಬಿಡ್ತೇವೆ. ಬೆಳಗ್ಗೆ ಅಂತ ಅಂದರೆ ಸ್ವಲ್ಪ ರಶ್ ಇರುತ್ತೆ ಅಂತ ಅನ್ನೋದಕ್ಕೋಸ್ಕರ ಸಂಜೆನೇ ಹೋಗಿ ದರ್ಶನ ಮಾಡ್ಕೊಂಡು, ಸೊ ಪೀಸ್ಫುಲ್ಲಾಗಿ ದರ್ಶನ ಆಗುತ್ತೆ ಅನ್ನೋದಕ್ಕೋಸ್ಕರ ಸಂಜೆನೇ ಹೋಗ್ಬಿಡ್ತೀವಿ. ದರ್ಶನ ಎಲ್ಲ ಬೇಗ ಮುಗೀತು. ಸೊ ದರ್ಶನ ಮುಗಿಸ್ಕೊಂಡು ಬಂದಿದ ತಕ್ಷಣವೇ ಹೊರಗಡೆ ಆನೆ ಇತ್ತು. ಸೊ ನಮ್ಮ ತಾಕ್ಷಿಗೆ ಆನೆ ಅಂದರೆ ತುಂಬ ಇಷ್ಟ ಅಂದ್ಬಿಟ್ಟು ತೋರ್ಸಕ್ಕಂತ ಕರ್ಕೊಂಡು ಹೋದ್ವಿ.
ಚಿನ್ನಿ ಡ್ಯಾನ್ಸ್ ಮಾಡ್ತಾ ಇದೆ. ಹೆಂಗ್ ಡ್ಯಾನ್ಸ್ ಮಾಡ್ತಾ ಇದೆ ತೋರಿಸಿ, ಹೆಂಗ್ ಡ್ಯಾನ್ಸ್ ಮಾಡ್ತಾ ಇದೆ ಅದು?
ಸೊ ಅವಳಿಗೆ ಸ್ವಲ್ಪ ಆನೆ ಎಲ್ಲ ತೋರಿಸ್ಕೊಂಡು ಹಾಗೆ ನಾವು ಪ್ರಸಾದ ಹೊರಟ್ವಿ.
ಇನ್ನು ಒಬ್ಬ ಕೊಡಿ, ಪ್ಲೇಟ್ ಕಿಸ್ ಕೊಡಿ. ಅಲ್ಲಿ ಇಲ್ಲಿ ಪ್ಲೇಟ್ ಕಿಸ್, ಪ್ಲೇಟ್ ಕಿಸ್. ಹಿಂಗೆ ಬಾ. Plate kiss.
So guys, ಎಷ್ಟು ದೂರದಿಂದ ನಾವು ಜರ್ನಿ ಮಾಡ್ಕೊಂಡು ಬಂದಿರ್ತೀವಿ. ಸೊ ಸ್ವಲ್ಪ ಟಯರ್ಡ್ ಆಗಿರುತ್ತೆ, ಬಟ್ ದೇವ್ರ ಪ್ರಸಾದ ತಿಂದಿದ ತಕ್ಷಣವೇ ಏನೋ ಒಂಥರ positive vibe, positive energy start ಆಗುತ್ತೆ. ಪ್ರಸಾದ ಎಲ್ಲ ಮುಗಿಸ್ಕೊಂಡು ಹಾಗೆ ನಡ್ಕೊಂಡು ಅವಳಿಗೆ ಏನಾರು ಆಟ ಸಾಮಾನು ಕೊಡ್ಸೋಣ ಅಂತ ಹೋದ್ವಿ.
ಗೈಸ್, ನಾವಿವಾಗ ರೂಮಿಗೆ ಬಂದಿದ್ದೀವಿ. ಊಟ ಎಲ್ಲ ಆಯಿತು. ದರ್ಶನ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಸೊ ದರ್ಶನ ಮುಗಿಸ್ಕೊಂಡು ಪ್ರಸಾದ ಮಾಡ್ಕೊಂಡು ಹಾಗೆ ಹೊರ್ಗಡೆ ಇವಳಿಗೆ ಸ್ವಲ್ಪ ಆಟ ಸಾಮಾನೆಲ್ಲ ಕೇಳಿದ್ಲು ಅಂದ್ಬಿಟ್ಟು ಅಲ್ಲಿ ಹೋಗಿ ಆಟ ಸಾಮಾನು ಕೊಡಿಸಿ. ಸೊ ಇವಾಗ ರೂಮಿಗೆ ಬಂದಿದ್ದೀವಿ. ಇವಾಗ ಮಲ್ಕೊಂಡು ನಾಳೆ ಬೆಳಗ್ಗೆ ಸುಬ್ರಹ್ಮಣ್ಯಕ್ಕೆ ಹೊರಡಬೇಕು. ಸೊ ಇಲ್ಲಿ ಹತ್ರದಲ್ಲಿ ಯಾವ್ಯಾವ ದೇವಸ್ಥಾನಗಳಿದೆ ಸೊ ಎಲ್ಲ ನೋಡ್ಕೊಂಡು ಸೌತಡ್ಕ ಸುಬ್ರಹ್ಮಣ್ಯ ದೇವಸ್ಥಾನ ಹೋಗಿ ಬರೋಣ ಅಂತ. ಸೊ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಸಿಗುವ. Good night.
Good morning guys, welcome back. ನಾನು ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋಕ್ಕೆ ನಾವು ರೆಡಿ ಆದ್ವಿ.
ಗೈಸ್, ಇವಾಗ ನಾವು ರೂಮು ಇಂದ ಹೊರಡ್ತಾ ಇದ್ದೀವಿ, ಚೆಕ್ಔಟ್ ಮಾಡ್ತಾ ಇದ್ದೀವಿ. ಸೊ ಇವಾಗ ನೆಕ್ಸ್ಟು ಟಿಫನ್ ಮಾಡ್ಕೊಂಡು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋದು. ಸೊ ಆನ್ the way Southadka ಮತ್ತು ಇನ್ನೊಂದು ದೇವಸ್ಥಾನ ಇದೆ, ಸೊ ಅದಕ್ಕೆ ಹೋಗಿ ಹೋಗೋದು. ಏನು ನಾವು ಕಾರಿಗೆ ಲಗೇಜ್ ಎಲ್ಲ ಇವಾಗ ಇಟ್ಟು ಟಿಫನ್ ಇಲ್ಲೇ ಎದುರುಗಡೆ ಅಯೋಧ್ಯೆ ಅತಿಥಿ ಅಂತ ಒಂದಿದೆ ಹೋಟೆಲ್, ಅದಕ್ಕೆ ಹೋಗ್ತಾ ಇದ್ದೀವಿ ಟಿಫನ್ ಮಾಡೋಕ್ಕೆ. ಬನ್ನಿ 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 ಬನ್ನಿ, ಟಿಫನ್ ಮಾಡುವ.
ನಮ್ಮ ತಾಕ್ಷಿಗೆ ತುಂಬ ನಿದ್ದೆ ಬಂದ್ಬಿಟ್ಟಿದೆ. ಸರಿಯಾಗಿ ನಿದ್ದೆ ಮಾಡಿಲ್ಲ ನಿನ್ನೆ ರಾತ್ರಿ. ಫುಲ್ ಆಟ ಆಡ್ಕೊಂಡು ಮಲ್ಕೊಂಡು ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ದಾಳಲ್ಲ, ನಿದ್ದೆ ಮೂಡಲ್ಲೇ ಇದ್ದಾಳೆ. ಇನ್ನು ತಿಂಡಿ ತಿನ್ನಿಸಿ ಮಲಗಿಸ್ಬಿಡೋದು. ಗೈಸ್, ನಾವು ತಿಂಡಿ ಎಲ್ಲ ಮಾಡ್ಕೊಂಡು ಇವಾಗ ಹೊರಟಿದ್ದೀವಿ. ಫಸ್ಟು ಸೌತಡ್ಕ ಗಣಪತಿ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ಸುಬ್ರಹ್ಮಣ್ಯಗೆ ಹೋಗ್ತೀವಿ. ಸೊ ಇಲ್ಲೇ ಪ್ಯೂರ್ ಕೊಕೊನೆಟ್ ಆಯಿಲ್ ಅಂತ ಮಿಲ್ ಇತ್ತು ಇಲ್ಲಿ. ಸೊ ನಮ್ಮ ಮನೆಯವ್ರು ನೋಡೋಕೆ ಹೋಗಿದ್ದಾರೆ. ಇವಳಿಗೆ ನಿದ್ದೆ ಅಂದರೆ ನಿದ್ದೆ ಬಂದ್ಬಿಟ್ಟಿದೆ ಇವಳಿಗೆ, ಅದಕ್ಕೆ ಕಾರಲ್ಲೇ ಕೂರಿಸ್ಕೊಂಡಿದ್ದೀನಿ. ಸೆಕೆ ಅಂದರೆ ಸೆಕೆ ಆಗ್ತಾ ಇದೆ ಗೈಸ್, ತುಂಬ ಸೆಕೆ ಆಗ್ತಾ ಇದೆ ನನ್ನ ಮಗಂಗೆ. ಶಿಂಗ್ ಶಿಂಗ್ ನೋಡ್ರಿ, ಅವಳು ಆಟ ಸಾಮಾನು ನಿನ್ನೆ ತೊಗೊಂಡಿರೋದು ಅಷ್ಟೇ. 1 ಅವರ್ 2 ಅವರ್ ಆಟಾಡ್ತಾಳೆ, ಆಮೇಲೆ ಮುಗೀತು, ಅಷ್ಟೇ ಮುಗೀತು. ಇನ್ನೊಂದು ಇನ್ನೊಂದು ಕೇಳ್ತಾಳೆ ಇವಾಗ ಸುಬ್ರಹ್ಮಣ್ಯದಲ್ಲಿ ನೋಡಬೇಕು. ದಕ್ಷು, ಕಕ್ಷು, ದಾಕ್ಷಿ, ಹಾಯ್ ಮಾಡಿ. ಹಾಯ್ ಏನು, ಹಾಯ್. ನಿದ್ದೆ ಬರ್ತಾ ಇದೆಯಾ ನಿಮಗೆ? ನಿದ್ದೆ ಬರ್ತಿದ್ಯಾ? ಜೋಜೋ ಮಾಡ್ತೀರಾ ನೀವು ಅಮ್ಮನ ಮೇಲೆ? ಜೋಜೋ ಮಾಡ್ತಾ ಇದ್ದಾಳೆ ಅವಳು. ಬಿಸಿಲು ಬರ್ತಾ ಐತೆ, ಈ ಸೈಡೇ ಬಿಸಿಲು ಬರ್ತಾ ಐತೆ ನನ್ನ ಮಗನಿಗೆ.
ಸೌತಡ್ಕ ಗಣಪತಿ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ಸುಬ್ರಹ್ಮಣ್ಯಕ್ಕೆ. ಸೊ ತುಂಬ ರಶ್ ಇತ್ತು ಸುಬ್ರಹ್ಮಣ್ಯದಲ್ಲಿ. ಸೊ ನಾವು ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ತೊಗೊಂಡಿದ್ದೆ 30 ಮಿನಿಟ್ಸ್ ಆಯಿತು. ಸೊ ಲಾಸ್ಟಿಗೆ ಒಂದು ಕಡೆ ಪ್ಲೇಸ್ ಸಿಕ್ತು ಅಂದ್ಬಿಟ್ಟು ಅಲ್ಲಿ ನಿಲ್ಲಿಸಿ ಹೋದ್ವಿ. ತುಂಬ ರಶ್ ಇತ್ತು ಅಂದ್ಬಿಟ್ಟು ನಾವು ಸ್ಪೆಷಲ್ ದರ್ಶನ ಟಿಕೆಟ್ ತೊಗೊಂಡಿದ್ವಿ. ಸೊ ಅಲ್ಲೂ ಜನ ಇದ್ದರು. ದರ್ಶನ ಎಲ್ಲ ಮಾಡ್ಕೊಂಡು ಪ್ರಸಾದಕ್ಕೆ ಹೋಗೋಣ ಅಂತ ಹೊರಟ್ವಿ. ಸೊ ಅಲ್ಲಿ ಹೋಗ್ತಾ ಒಬ್ಬರು ಅಂಕಲ್ಲು ಅವರು ಪೆಟ್ಟು ಒಂದು ಗಿಣಿ ತೊಗೊಂಬಂದಿದ್ರು. ಸೊ ಅದನ್ನು ನೋಡಿ ನಮ್ಮ ತಾಕ್ಷಿ ಫುಲ್ ಖುಷಿಯಿಂದ ಕುಣಿದಾಡಿ ನೋಡಿ ಎಷ್ಟು ಮಜಾ ಮಾಡ್ತಾ ಇದ್ದಾಳೆ.
ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಶಿವಮೊಗ್ಗಕ್ಕೆ ಹೊರಟ್ವಿ. ಸೊ ಅಲ್ಲಿ ಫುಲ್ ಜಾರ್ ಸೋಡಾ ಎಲ್ಲ ಫೇಮಸ್ಸು. ಸೊ ನಾವು ಮಿಸ್ ಮಾಡ್ದಲೇ ಸೋಡಾ ಕುಡ್ಕೊಂಡು ಬಂದ್ವಿ.
ಮಂಜುನಾಥ ಸ್ವಾಮಿ ಕಿ
ಜೈ!
ಮಂಜುನಾಥ ಸ್ವಾಮಿ ಕಿ
ಜೈ!
ಮಂಜುನಾಥ ಸ್ವಾಮಿ ಕಿ
ಜೈ!
ಸುಬ್ರಹ್ಮಣ್ಯ ಸ್ವಾಮಿ ಕಿ
ಜೈ!
ಸುಬ್ರಹ್ಮಣ್ಯ ಸ್ವಾಮಿ ಕಿ
ಜೈ!
ಸುಬ್ರಹ್ಮಣ್ಯ ಸ್ವಾಮಿ ಕಿ.
ಜೈ! ಸೊ ಗೈಸ್, ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಆಯಿತು, ಪ್ರಸಾದನೂ ಮಾಡ್ಕೊಂಡು ಅಲ್ಲೇ ಫ್ರೆಶ್ ಅಪ್ ಆಗಿ ಇವಾಗ ನಮ್ಮ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ back to Shivamogga. So guys, ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. So fully satisfied, fully blessed ಅಂತಾನೆ ಅನ್ಬೋದು. ಚೆನ್ನಾಗಿ ದರ್ಶನ ಆಯಿತು. ಚಿನ್ನಮ್ಮ, ಇಬ್ರು ಜಿಜ್ಜಿದು ದರ್ಶನ ಚೆನ್ನಾಗಾಯ್ತಲ್ಲ ಬಂಗಾರಿ? ಆಯಿತು. ಸ್ಪೆಷಲ್ ದರ್ಶನ ತೊಗೊಂಡಿದ್ವಿ, ಚೆನ್ನಾಗಾಯಿತು. ಎಲ್ಲೂ ಜಾಸ್ತಿ ಜನ ದೂಕದು ಮಾಡೋದು ಅಂತ ಏನಿರಲಿಲ್ಲ. ಸುಬ್ರಹ್ಮಣ್ಯದಲ್ಲಿ ಜಾಸ್ತಿ ಜನ ಇದ್ದರು. ಕಂಪ್ಯಾರಿಟಿವ್ಲಿ ಧರ್ಮಸ್ಥಳ ಕಂಪೇರ್ ಮಾಡಿದ್ರೆ ಸುಬ್ರಹ್ಮಣ್ಯದಲ್ಲಿ ಇವತ್ತು ಜಾಸ್ತಿ ಜನ ಇದ್ದರು. Because weekend ಬೇರೆ, ಜಾಸ್ತಿ ಜನ ಬಂದಿದ್ದರು. ಬಟ್ ಚೆನ್ನಾಗಿ ದರ್ಶನ ಆಯ್ತು. ಅದೇ ಅಲ್ಲ ಗೈಸ್, ದೇವ್ರಿಗೆ ನೋಡಬೇಕು ಅಂತಾನೆ ಎಷ್ಟು ಲೈನಲ್ಲಿ ನಿಂತ್ಕೊಂಡು ಎಷ್ಟು ದೂರದಿಂದ ನಾವು ಬರ್ತೀವಿ. ಸೊ ಅದು ಸ್ಯಾಟಿಸ್ಫೈ ಆದರೆ ಸಾಕು. ಆಮೇಲೆ ಪ್ರಸಾದನೂ ಮಾಡ್ಕೊಂಡು ಸೊ ಇವಾಗ ಹೊರಟಿದ್ದೀವಿ. ಬಟ್ ತುಂಬ ಅಂದರೆ ತುಂಬ ಬಿಸಿಲು ಅಲ್ಲ, ತುಂಬ ಸೆಕೆಗೆ ಸುಸ್ತಾಗಿ ಹೋಗ್ಬಿಡುತ್ತೆ. ಅವಾಗ ಅವಾಗ ಸ್ವಲ್ಪ ಲವ್ ಬರ್ತಾ ಇರತ್ತೆ ಅಮ್ಮನ ಮೇಲೆ ಇವಳಿಗೆ, ಅಲ್ಲ ಚಿನ್ನಮ್ಮ? ಅವಾಗ ಅವಾಗ ಸ್ವಲ್ಪ ಸ್ವಲ್ಪ. ಸರಿ, ಬಾಯ್ ಮಾಡಿ ಹೋಗ್ಲಿ. ಬಾಯ್ ಹೂವ ಕೊಡ್ರಿ, plain kiss. Okay, bye guys. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವ್ಲಾಗಲ್ಲಿ. I hope you like this video. So ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಎಂಡ್ ಮಾಡ್ತಾ ಇದ್ದೀನಿ. Take care, bye.